chikkaballapura Lok Sabha ಕ್ಷೇತ್ರದಲ್ಲಿ ತಾವೇ ಗಮನಿಸಿದ್ದೀರಾ, ಇವತ್ತು ದೊಡ್ಡ ಮಟ್ಟದಲ್ಲಿ ಒಂದು ಬದಲಾವಣೆ ಗಾಳಿ ಇವತ್ತು ಬೀಸ್ತಾ ಇದೆ. ಏನು ಇಲ್ಲಿ ಇರ್ತಕ್ಕಂಥ NDA ಅಭ್ಯರ್ಥಿ ಯಾರಿದ್ದಾರೆ ಅವರ ವಿರುದ್ಧವಾಗಿ ಎಷ್ಟು ಪ್ರಬಲವಾದಂಥ ಒಂದು ಗಾಳಿ ಬೀಸಿತ್ತು 10 ತಿಂಗಳ ಹಿಂದೆ, ಬಹುಶಃ ಅದಕ್ಕಿಂತ ಹೆಚ್ಚು ಇವತ್ತು ಗಾಳಿ ಬೀಸ್ತಾ ಇದೆ. ಇಡೀ ಕ್ಷೇತ್ರದಾದ್ಯಂತ ನಾವ್ಯಾರು ಹೆಚ್ಚು ಹೇಳೋಕೆ ಹೋಗೋಕೆ ಬೇಕಾಗಿಲ್ಲ. ನಾವು ಅವರು ಯಾರು ಕೋವಿಡ್ ಸಂದರ್ಭದಲ್ಲಿ ಯಾವ ರೀತಿ ನಡ್ಕೊಂಡ್ರು ಅಂತ ಹೇಳಿದ್ರೆ ಸಾಕು, ಜನನೇ ಇವತ್ತು ಸಭೆಯಿಂದ ಅವರೇ ಅದಕ್ಕೆ ಉತ್ತರ ಕೊಡುವಂಥ ಪರಿಸ್ಥಿತಿ ಇವತ್ತಿದೆ. ಜನ ಅವ್ರು ನಡ್ಕೊಂಡಿರ್ತಕ್ಕಂಥ ರೀತಿ ಇವೆಲ್ಲದರನ್ನ ಗಮನಿಸಿದ್ದಾರೆ. ಅದರಿಂದ ಇದು ಒಂದು ಭಾಗ. ಮೊನ್ನೆ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಂದು ಹೋದಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರನ್ನ ಒಕ್ಕಲಿಗರ ವಿರೋಧಿ ಅಂತಕ್ಕಂಥ ಹೇಳಿಕೆಯನ್ನ ಕೊಡ್ತಾರೆ ಅವರು. ನಾನು ಅವ್ರಿಗೆ ಕೇಳತಕ್ಕಂಥದ್ದಿಷ್ಟೇ ಒಂದು ಪ್ರಶ್ನೆ, 2013ರಿಂದ 2018ರ ಮಧ್ಯೆ ತಾವು ಯಾರ ಜೊತೆಯಲ್ಲಿದ್ರಿ, ಯಾರನ್ನ ಹಾಡಿ ಹೊಗಳ್ತಾ ಇದ್ರಿ, ಯಾರನ್ನ ಸುಮಾರು 10ರಿಂದ 15 ಬಾರಿ chikkaballapura ಕ್ಷೇತ್ರಕ್ಕೆ ಕರ್ಕೊಂಡ್ಬಂದ್ರಿ, ಅವತ್ತು ಅವರು ಒಕ್ಕಲಿಗರ ವಿರೋಧಿ ಇರಲಿಲ್ವಾ? ಏನಾದರೂ ಆ ಸಂದರ್ಭದಲ್ಲಿ ತಾವು ಒಕ್ಕಲಿಗರ ಜಾತಿಯಿಂದ ಏನಾದರೂ ಸ್ವಲ್ಪ ತಾತ್ಕಾಲಿಕವಾಗಿ ಹೊರಗಡೆ ಬಂದಿದ್ರಾ? ಇದನ್ನು ಉತ್ತರ ಕೊಡಬೇಕಾಗತ್ತೆ ಇವತ್ತು ತಾವು. ಸನ್ಮಾನ್ಯ ಸಿದ್ದರಾಮಯ್ಯನವರು ಇವತ್ತು ಈ ರಾಜ್ಯದ ಮುಖ್ಯಮಂತ್ರಿಗಳು, ಅವರು ಎಲ್ಲ ಜಾತಿ ವರ್ಗದ ಜನರ ವಿಶ್ವಾಸವನ್ನು ಗಳಿಸಿರ್ತಕ್ಕಂಥವರು. ಅವ್ರು ಯಾವುದೇ ಒಂದು ಜಾತಿಗೆ ವಿರೋಧಿ ಅಲ್ಲ. ಇವತ್ತಿದೇ ಲೋಕಸಭಾ ಚುನಾವಣೆಯಲ್ಲಿ 8 ಜನ ಒಕ್ಕಲಿಗ ಸಮುದಾಯದ ಮತ್ತು ಅದಕ್ಕೆ ಒಳಪಟ್ಟಿರ್ತಕ್ಕಂಥ ಸಮುದಾಯದ ಅಭ್ಯರ್ಥಿಗಳನ್ನು ಇವತ್ತು ಕಾಂಗ್ರೆಸ್ ಪಕ್ಷ ಕಣದಲ್ಲಿ ನಿಲ್ಲಿಸಿದೆ. ಇವತ್ತು BJPಯವರಾಗ್ಬೋದು, JDSನವ್ರ ಜೊತೆ ನಾನು ಮಾತಾಡೋಕೆ ಹೋಗಲ್ಲ ಬಿಡಿ, ಅದು ಕುಟುಂಬ, ಅದು ಹೆಚ್ಚಾಗಿ ಅದು ಜನತಾದಳ ಕುಟುಂಬ ಪಕ್ಷ, ಅದರಿಂದ ಅದ್ರ ಬಗ್ಗೆ ನಾವು ಹೆಚ್ಚು ಮಾತಾಡೋದು ಸೂಕ್ತ ಅಲ್ಲ. ಯಾಕಂದರೆ ಅದು ಅವ್ರ ಕುಟುಂಬ ಬಿಟ್ಟರೆ ಬೇರೆ ಯಾರು ಹೊರಗಡೆ ಅವ್ರಿಗೆ ಯಾರು ಕಾಣಿಸೋದು ಇಲ್ಲ. ಅದರಿಂದ ಇವತ್ತು ದೊಡ್ಡ ಮಟ್ಟದಲ್ಲಿ ಇವತ್ತು ಒಕ್ಕಲಿಗ ಸಮುದಾಯದಲ್ಲಿ ಇವತ್ತು ಅವಕಾಶಗಳನ್ನು ಕೊಟ್ಟಿದ್ದಾರೆ. ನಾವು ಮಂತ್ರಿಮಂಡಲದಲ್ಲಿ 6 ಜನ ಇದ್ದೀವಿ, ರಾಮಲಿಂಗಾರೆಡ್ಡಿ ಅವ್ರನ್ನ ಸೇರಿಕೊಂಡು 6 ಜನಕ್ಕೂ ಇವತ್ತು ಪ್ರಬಲವಾದಂಥ ಖಾತೆಗಳು ಕೊಟ್ಟಿದ್ದಾರೆ. ನಮಗೆಲ್ರಿಗೂ ಇವತ್ತು ಜನರ ಸೇವೆ ಮಾಡುವಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇಷ್ಟೆಲ್ಲ ಸನ್ಮಾನ್ಯ ಸಿದ್ದರಾಮಯ್ಯನವರು ಮತ್ತು ನಿಗಮ ಮಂಡಳಿಗಳಲ್ಲಿ ಇವತ್ತು ದೊಡ್ಡ ದೊಡ್ಡ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಬಹಳಷ್ಟು ಜನ ಕೆಂಪೇಗೌಡ ಜಯಂತಿಯನ್ನು ನಮ್ಮ ಸನ್ಮಾನ್ಯ ಪೂಜ್ಯ ಗುರುಗಳಾದಂಥ ನಿರ್ಮಲಾನಂದ ಸ್ವಾಮೀಜಿಯವರು ಹೇಳಿದ್ದಾರೆ.
ಕೆಂಪೇಗೌಡ ಜಯಂತಿ ಮಾಡಿಸಿ.
ಸಿದ್ದರಾಮಯ್ಯನವರು ಕೆಂಪೇಗೌಡ ಜಯಂತಿಯನ್ನು ಘೋಷಣೆ ಮಾಡಿರ್ತಕ್ಕಂಥದ್ದು. ಅದರಿಂದ ಕೆಂಪೇಗೌಡ ಪ್ರಾಧಿಕಾರವನ್ನು ಕೂಡ ಅವರೇ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಅದರಿಂದ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯನವರು ಯಾವುದೇ ಜಾತಿ ಅಂತಕ್ಕಂಥದ್ದಿಲ್ಲ, ಸರ್ವ ಜನಾಂಗದ ಶಾಂತಿಯ ತೋಟ ಆಗಬೇಕು ಅಂತಕ್ಕಂಥ ಒಂದು ಘೋಷವಾಕ್ಯದ ಅಡಿಯಲ್ಲಿ ಅವರು ಇವತ್ತು ಎಲ್ಲ ಜಾತಿಗಳನ್ನು ಸಮಾನವಾಗಿ ನೋಡ್ತಕ್ಕಂಥದ್ದು, ಎಲ್ಲರನ್ನೂ ಪ್ರೀತಿಯಿಂದ ಅಭಿಮಾನದಿಂದ ನೋಡ್ತಕ್ಕಂಥ ವ್ಯಕ್ತಿ. ಇದೇ ಮನುಷ್ಯ ಇವತ್ತು ಯಾರು 10 ವರ್ಷ ಇಲ್ಲಿ chikkaballapuraದಲ್ಲಿ ಶಾಸಕರಾಗಿ ಮಂತ್ರಿಯಾಗಿ ಕೆಲಸ ಮಾಡಿರ್ತಕ್ಕಂಥವ್ರು. ಇಲ್ಲಿ ದೊಡ್ಡ ಪಟ್ಟಿ ಇದೆ, ಯಾರ್ಯಾರು ಇಲ್ಲಿ ಪ್ರಬಲವಾಗಿ ವಿರೋಧ ಪಕ್ಷದಲ್ಲಿರ್ತಕ್ಕಂಥ ಒಕ್ಕಲಿಗರ ಜಾತಿಗೆ ಸೇರಿರ್ತಕ್ಕಂಥ ಮುಖಂಡರ ಮೇಲೆ ಯಾವ್ಯಾವ ರೀತಿ ದಾವೆಗಳನ್ನು ಹಾಕ್ಸಿದ್ದೀರಿ.